ಲೋಕದ ಸುಖವೆಲ್ಲ ನಿನಗಾಗಿ ಮುಡಿಪಿರಲಿ.
ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲಾರು? ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಾತೀನಿ ನೋಡ್ರಿ. ಇವತ್ತಿನ ಲಾಗ್ ವಿಶೇಷ ಏನಂದ್ರ ನನ್ ಮಗನ ಹುಟ್ಟು ಹಬ್ಬ ಐತ್ ನೋಡ್ರಿ. ಸೊ ಬರ್ಡೇ ಲಾಗ್ ಆಗಿರುತ್ತ. ಬರ್ರಿ ಆ, ಬರ್ರಿ ಇವತ್ತ ಏನೈತ್ ನೋಡ್ರಿ, ಪುಟ್ಟನ ಬರ್ಡೇ ಐತಿ. ಸೊ ಹಂಗಾಗಿ ಮೊದಲ್ ಏನೈತಲ್ಲ ಎಣ್ಣೆ ಹಾಕಕತ್ತೀನಿ. ಇವಾಗ ಎದ್ ಬಂದಾನ. ನಮ್ದೆಲ್ಲ ಏನೈತ್ ನೋಡ್ರಿ, ಜಳಕ ಪೂಜೆ ಎಲ್ಲಾ ಮುಗೀತು. ಸ್ವಲ್ಪ ತಲೆಗೆ ಎಣ್ಣೆ ಹಾಕಿ ಕಳ್ಸಿದೀವಿ ಅಂದ್ರ ಅವನ ಸ್ವಲ್ಪ ಜಳಕ ಆತಂದ್ರ ಆಮೇಲೆ ದೇವ್ರಿಗೆ ಹೋಗಿ ಬರ್ಬೇಕಂತ ಹೇಳಿ ಆ ದೇವ್ರಿಗೆ ಹೋಗಿ ಬರ್ಲಿ ಅಂತ ಮೊದಲ ಎಣ್ಣೆ ಹಾಕಿ ಜಳಕ ಕಳಿಸ್ಬಿಡ್ತೀನಿ. ಬೆಳಗಿಂದ ಇದೊಂದ್ ಕೆಲಸ. ಇವಂದ ಎಣ್ಣೆ ಹಾಕೋಕ್ಕಿಂತ ಮೊದ್ಲೇಕ ನಿಮಗ್ ತೋರಿಸ್ತೀನಿ. ಅವ ಯಾವಾಗ ಏನೈತ್ಲ ಹೆಂಗು ಕಿವಿ ಮುಚ್ಕೊಂಡಾನಂತೆ ನಿಮ್ಗ್ ತೋರ್ಸಾತೀನಿ. ಇಲ್ಲಿ ತೋರ್ಸಾರ ಇಲ್ಲಿ ನೋಡ್ರಿ ಕೂದ್ಲ. ನನಗರ ಈ ಕೂದ್ಲ ಸಂಬಂಧ ಸಾಕ್ ಸಾಕ್ ಹೋಗ್ಬಿಟ್ಟೈತಿ. ಆ ಕೂದ್ಲು ಇದ್ದವ್ರಿಗೆ ಕೂದ್ಲು ಕೂದ್ಲು ಅಂತೇಳಿ ಇಲ್ಲ ಒಂದ್ ಆರಾಮ್ ಜುಟ್ಲ ಹಾಕ್ಬೋದ್ ಹಂಗ ಶರ. ಆ ಹುಟ್ಟಿದಾಗಿಂದ ಹಂಗ ಅವ್ರ ಕೂದ್ಲು ಕೂದ್ಲು ಅಂತೇಳಿ ಇಷ್ಟಕ್ಕೊಂದು ಕೂದ್ಲು ಬರ್ತಾವಂದ್ರ ಸಾಕಾಗ್ಬಿಟ್ಟಿರುತ್ತ. ಎಲ್ಲಾರ್ದು ಆ ತಿಂಗ್ಳಿಗ್ ಒಂದ್ಸಲ ಕಟಿಂಗ್ ಆತಂದ್ರ ಇವಂದು ಹದಿನೈದ್ ದಿನಕ್ ಒಂದ್ಸಲ ಕಟಿಂಗ್ ಬರುತ್ತ. ಆ ನಾನಾರ ಕಟಿಂಗ್ ಅಂಗಡಿಗೆ ಹೋಗುವಾಗ ಅದ್ರೊಳಗ ಈಗ ಎಷ್ಟ್ ಒಂದ್ ನೂರ ಐವತ್ತೇನೋ ತಗೋತಾರ ಕಟಿಂಗಿಗೆ. ತಿಂಗಳಿಗೆ ಎರಡ್ ಸರಿ ಹೋಗ್ತಾನ ಕಟಿಂಗ್. ಎಷ್ಟು ಸಣ್ಣ ಮಾಡಿಸ್ಕೊಂಬರ್ಲಿ ಇವ್ನ್ ಕೂದ್ಲ ಬೆಳಿ ಸಂಬಂಧ ಎಷ್ಟೋ ಸಲ ಅಂತಿರ್ತೀನಿ, ಯಾರಿಗಾದ್ರೂ ಕೊಟ್ಬಿಡು ಅವ್ನ್ ಕೂದ್ಲ ಕಟ್ ಮಾಡಿ ಅಂತ ಹೇಳಿ. ಇಷ್ಟ್ ಬೆಳಿತಾವಂದ್ರ ಇವ್ನ್ ಕೂದ್ಲ ಬೆಳೆದು ಅಟ್ಲೀಸ್ಟ್ ಯಾವ್ದಾರ ದೇವ್ರ ಏನಾರ ಹೆಣ್ಮಕ್ಳಿಗೆ ಈ ಕೂದ್ಲು ಗ್ರೋತ್ ಏನಾರ ಕೊಟ್ಟಿದ್ರ ಖುಷಿ ಆಗ್ಬಿಡ್ತಿದ್ರ ಅವ್ರು. ಇವ್ನ್ ಕೂದ್ಲ ಬೆಳೆ ಬೆಳೆ ಸಂಬಂಧನ ನಮಗ್ ಸಾಕಾಗೈತಿ. ಎಲ್ಲಾರು ಬೆಳೆದಂಗ ಏನೋ ಕೂದ್ಲ ಬೆಳೆಯಂಗಿಲ್ಲ ಅಂತೇಳಿ ಬೇಜಾರಾದ್ರ ಇವ್ನ್ ಕೂದ್ಲು ಬೆಳಿತಾವ ಅಂತೇಳಿ ಬೇಜಾರಾಗತ್ ನನಗ. ಹದಿನೈದ್ ದಿನಕ್ ಸರಿ ಒಂದ್ ಹದಿನೈದ್ ದಿನ ಮುಗೀತ್. ಇವಾಗ ಸ್ಕೂಲ್ ಇದು ಕಾಲೇಜ್ ಇಲ್ಲ, ಆ ಬೆಟರ್ ಅಂತ ಹೇಳ್ಬೋದು. ಯಾಕಂದ್ರ ಕಾಲೇಜ್ ಇಲ್ಲ, ಯಾರು ಬೇಯಂಗಿಲ್ಲ ನೋಡ್ರಿ ಸಾಲ್ಯಾಗ ಅಂತ ಹೇಳಿ. ಬಟ್ ಏನಂದ್ರ ಕಾಲೇಜ್ ಸ್ಕೂಲ್ ಇಂದಾನು ಹಂಗ ಒಂದು ಕಾಲೇಜ್ ಇದ್ದಾಗ ಆ ವಾಪಸ್ ಬೈತಾರ. ಒಂದ್ ಇಷ್ಟ ಇಷ್ಟ ಕೂದ್ಲಾದ್ರ ಸಾಕಾಗತ್ತ. ಈಗಿನ ಹುಡುಗರ ಪೂರ್ತಿ ಕೂದ್ಲ ಕಟ್ ಮಾಡಂಗಿಲ್ಲ. ಇವ ಇದ್ರ ಕಟ್ ಮಾಡ ಅನ್ನೋದ, ಆ ಟೀಚರ್ ಇದ್ರ ವಾಪಸ್ ಏನಿಲ್ಲ ಕ್ಲಾಸ್ ಬಿಟ್ಟ ಕಳಸ್ತಾರ. ಆ ಇವಕ್ಕ ಪೂರ್ತಿ ಸಣ್ಣಗ್ ಮಾಡಂದ್ರ ಹುಡುಗರಿಗೆ ಏನೈತ್ ನೋಡ್ರಿ, ಅದೇನೋ ಸ್ಟೈಲ್ ಸ್ಟೈಲ್ ಅನ್ಕೊಂಡ್ ಚಂದ್ ಕಾಣಂಗಿಲ್ಲ ಅಂತಾರ. ಬಟ್ ಓಕೆ, ಅದ್ರೊಳಗ ಪಜ್ಜುನ್ ಕೂದ್ಲ ನೋಡ್ರಿ ಒಂದ್ ತಿಂಗಳಿಗೆ ಒಂದ್ಸಲ ಆರಾಮ್ ಮಾಡಿಸ್ಕೊಂತಾನ ಕಟಿಂಗ್. ಬಟ್ ಇವನ್ ಕೂದ್ಲ ಯಪ್ಪ ನನಗರ ಸಾಕ್ ಸಾಕಾಗ್ ಹೋಗಿರತ್ತೆ ಇವ್ನ್ ಕೂದ್ಲ ಕಟಿಂಗ್ ಮಾಡಿಸಿ ಮಾಡಿಸಿ. ಎಷ್ಟು ಮಾಡಿಸ್ರಿ ಒಂದ್ ವಾರದೊಳಗ ವಾಪಸ್ ಹೆಂಗಿದ್ವು ವಾಪಸ್ ಹಂಗೆ ಬಂದ್ಬಿಟ್ಟಿರ್ತಾವು. ಬಟ್ ಗಂಡ್ ಹುಡುಗರಿಗೆ ಈ ರೀತಿ ಕೂದ್ಲ ಇದ್ರೂನು ಏನೈತ್ಲ ಏನು ಯೂಸ್ ಇಲ್ಲ. ಯಾಕಂದ್ರ ಹೋಗಿ ಹೋಗಿ ಕಟಿಂಗ್ ಅಂಗಡಿ ಒಳಗ ಲಾಭ ಮಾಡೋದು ಅಂತೇಳಿ. ಮಕ್ಕಕ್ಕ ಆಮೇಲೆ ಹಚ್ಕೊಂತೇನ್ ಹಚ್ಲ. ಈ ಪೂರ್ತಿ ಕೂದ್ಲ ನೋಡ್ರಿ ಇಲ್ಲಿ ಕಣ್ ಮುಚ್ಚು ಯಾವಾಗ ಕೂದ್ಲ ತೋರ್ಸಲ್ಲಿ ಸುಮ್ಮನೆ ಅದ್ ಬಡ್ಡೆ ಅಂತೇಳಿ ನಿಮ್ಗೆ ಇಲ್ಲಿ ಇಲ್ಲಿ ತೋರಿಸ್ತೀನಿ. ನಿಮ್ಗೆ ಇವ್ನ್ ಕೂದ್ಲ ಆಕಾರ ನೋಡಿದ್ರ ಆಲ್ಮೋಸ್ಟ್ ಇಲ್ಲಿ ನೋಡ್ರಿ ಮೂಗಿನ ತನ ಬರ್ತಾವು. ಸಾಕಾಗ್ಬಿಟ್ಟಿರ್ತದ. ನಾನು ಎಷ್ಟ್ ಸಲ ಹೇಳ್ತೀನಿ ಕೂದ್ಲಾಗ ಒಂದ್ ಜುಟ್ಲ ಹಾಕೊಂಡ್ ಅಂತೇಳಿ. ಅಜ್ಜಿ ಎಲ್ಲ ಪಪ್ಪ ಇರ್ಬೇಕ. ಬಂದ್ಯಾ ಬಾ.
ಅಜಯ್ ಇಲ್ಲಿ ಏನೈತ್ ನೋಡ್ಬಾ, ಇಲ್ವಾ ಜಲ್ದಿ ಏನೈತ್ ನೋಡು.
ಏನು
ಇಲ್ಲ ನೋಡ್ಲ ಬಗ್ಗಿ ಪಜ್ಜ ನೋಡ್ರಿ ಈಗ ಎದ್ದು ಬಂದಾನ, ತೋರ್ಸಾಕತ್ತೆ ಬಾ ಅಂದ್ರ ಬರಂಗಿಲ್ಲವ. ಹಂಗಾಗಿ ಇಲ್ಲಿ ಏನೋ ಐತ್ ಬಾ ಇಲ್ಲ ಅಂತ ಹೇಳಿದ್ದು. ಅವಾಗಿಂದ ಕಾಯಕತ್ತೀವಿ ಎದ್ದು ಬರ್ತಾನೆ ಎದ್ದು ಬರ್ತಾನಂತ. ಇಲ್ಲಿ ಇದ್ರೆ ಜಲ್ದಿ ಎಬ್ಬಿಸ್ತೇವೆ ಅಂತ ಹೇಳಿ ಅವ್ರ ಅಮ್ಮಾರ್ ಮನೆಗೆ ಹೋಗಿದ್ದ ಅಲ್ಲೇ ಮಕ್ಕೊಳಕ. ಹಂಗಾಗಿ ಯಾವಾಗ ಎದ್ದಾಗ ಎದ್ದು ಬರ್ಲಿ ಬಿಡಿ, ಈಗೇನು ಸಾಲ ಇಲ್ಲ ಏನಿಲ್ಲ, ಆರಾಮ್ ಎದ್ದು ಬರ್ಲಿ ಅಂತ ಬಿಟ್ಟಿದ್ದೆ. ಅಷ್ಟೊತ್ತಿಗೆ ಇವ್ನ್ ಜಳಕ ಮಾಡ್ಸೋ ಹೊತ್ತಿಗೆ ಅವನು ಏನೈತ್ಲ ಎದ್ದು ಬರ್ತಾನ. ಈಗ ಅವನು ಏನೈತ್ಲ ಜಳಕ ಕಳಿಸ್ಬೇಕು. ಆ ಬಟ್ ಇವತ್ತೇನಂದ್ರ ಹ್ಮ್ ಫುಲ್ ಡೇ ಕೆಲಸ ಅಂತ ಹೇಳ್ಬೋದು. ಆ ನಿಮಗ ನಿನ್ನೆ ಲಾಗ್ ಒಳಗ ನಾ ಹಿಂದಿನ ಲಾಗ್ ಒಳಗ ಹಿಂದಿನ ಲಾಗ್ ಒಳಗ ಹಾಕಿದ್ದೆ ನಾ ಊರಿಗೆ ಹೋದ್ರ ಅಂತೇಳಿ. ಅವ್ರ ಜೊತೆ ಅವ್ರ ಜೊತೆ ಇವನು ಊರಿಗೆ ಹೋಗಿದ್ದ. ಬಟ್ ಊರಿಗೆ ಹೋಗಾಗ ನಾ ಹೇಳಿದ್ದಿವಾಗ ಹೊಕ್ಕಿ ಅಟ್ಲೀಸ್ಟ್ ಎಂಟ್ ದಿನಾರ ಇರು, ಇಲ್ಲ ನಾಲ್ಕ್ ದಿನಾರ ಇರು ಅಂತ. ಹೋದ್ ಸರಿನ ಹಂಗ ಮಾಡಿದ್ದ. ಎರಡ ದಿನ ಆಗಿತ್ತು, ಮತ್ ವಾಪಸ್ ಕಾಲ್ ಮಾಡಿದ, ಮಮ್ಮಿ ಇಲ್ಲಿ ಟೈಮ್ ಪಾಸ್ ಆಕತ್ತಿಲ್ಲ ನನಗ್ ಬರ್ತೀನಿ ಅಂತ ಹೇಳಿ. ನಾ ಹೇಳ್ ಕಳ್ಸಿದ್ದೆ, ಬಡ್ಡೆ ಹೋಗ್ತಿ ಹೆಂಗು ಅಲ್ಲೇ ಬರ್ತಡೇ ಮಾಡ್ಕೊಂಬಾ ಅಂತೇಳಿ.
Bluetooth disconnected.
ಆ ಮತ್ ಇವನಿಗೆ ಮಾಕುಟ್ ಅಂದ್ರ ಬಾಳ ಇಷ್ಟ, ಸರಿ ಹೋಗಿ ಅಲ್ಲೇ ಮಾಕುಟ್ದಾಗ ಮಾಡ್ಕೊಂಬಾಪ ಅಂದೆ. ಹ್ಞೂ ಅಂತ ಹೇಳಿದ್ದ. ಹೋಗ್ಬೇಕಾದ್ರೆ ಹೇಳೇ ಹ್ಞೂ ಅಂತ ಹೇಳೋಗಿದ್ದ. ಬಟ್ ಎರಡ ದಿನಕ್ಕೆ ವಾಪಸ್ ಹೇಳಿದ ಬಂದ್ ಬಿಡ್ತೀನಿ ಅಂತ ಹೇಳಿ. ಆಯ್ತ್ ಬಾಪ ಅಂದೆ. ಹೆಂಗು ಬಡ್ಡೆ ಇತ್ತಲ್ಲ, ಹಂಗಾಗಿ ಬಡ್ಡೆ ದಿನ ಬಾ ಆಗತ್ ನಿನಗ್ ಬಾ ಅಂತ ಹೇಳಿದೆ. ಊರಿಂದ ಬಂದ. ಬಟ್ ಊರಿಂದ ಬಂದ ಬಂದಿಂದ ಊರಿಂದ ಬಂದ್ ಏನೇನ್ ತಂದಾನ ಅದೆಲ್ಲ ಏನು ತೋರ್ಸಲ್ಲ, ಯಾಕಂದ್ರೆ ಇವತ್ ಅವ್ನ್ ಬಡ್ಡೆ ಐತ್ ನೋಡ್ರಿ. ಮೊದಲ್ ಬಡ್ಡೆ ಮಾಡ್ತೀನಿ. ನಿನ್ನೆ ಬಂದಾನ. ಆ, ಬಂದ ತಕ್ಷಣ ಇವಾಗ ಏನೈತಿ, ಮೊದಲ್ ಇವನ್ ಬಟ್ಟಿ ತರ್ಬೇಕು ಶಾಪಿಂಗಿಗೆ, ಮತ್ತ ಹೊಳ್ ಕೇಕ್ ಎಲ್ಲಾ ಒಂದೇ ದಿನಕ್ಕ ಆಗ್ಬೇಕು.
Bluetooth connected.
ನಾವ್ ಮುಂಚೆ ಅಂದ್ರ ಗಡ್ಬಡ್ ಆಗತ್ತ, ಅದ್ರೊಳಗ ಈ ಬಿಸಿಲ್ ದಿನಕ್ ನೋಡ್ರಿ ಒಂದ್ ಯಾವಾಗ ಬರದ ಮೇ ಒಳಗ್ ಬರುತ್ತಾ, ಗಡ್ಬಡ್ ಆಗತ್ತ ಅಂತ ಹೇಳಿ ಮೊದ್ಲೇ ಬಟ್ಟಿ ಅಟ್ಲೀಸ್ಟ್ shopping ಎಲ್ಲಾ ಮಾಡಿ ಬರ್ತೀವಿ. ಯಾಕಂದ್ರ shopping ಹೋದ್ರ ತಲಿ ಒಂದ್ ರೌಂಡ್ ತಿರುಗ್ ಬಿಡುತ್ತ. ಅದ್ರೊಳಗ್ ಗಂಡ್ ಹುಡುಗರ್ ಬಟ್ಟಿ ಜಲ್ದಿ ಸಿಗಂಗೇ ಇಲ್ಲ. ಬಟ್ ಆದ್ರೆ ಈಗ ಇವಾಗ ಹೋಗ್ಬೇಕು. ಜಸ್ಟ್ ಇವಾಗ ಜಳಕ ಮಾಡಿ ಬರ್ಲಿ, ಒಂಚೂರು ನಾಷ್ಟಾ ಮಾಡಿಸ್ಕೊಂಡು ಆ, ಹೋಗ್ಬಿಡ್ತೀವಿ. ಮಧ್ಯಾಹ್ನ ಬಂದ್ಮೇಲೆ ಇವತ್ತ ನಮ್ದೇನ್ ಬರ್ಡೇ ಬಾಯ್ ಏನಂತ ಅದ ಊಟಕ್ಕೆ ಆಗ್ಬೇಕು. ಸೊ ಮಧ್ಯಾಹ್ನ ಬಂದ್ಮೇಲೆ ನೋಡೋಣ್ರಿ ಏನೇನ್ ಆಗತ್ತ ಅಂತೇಳಿ. ಅವ ಈ ಸಲ ಹೇಳ ನಂಗ್ ಬರ್ಡೇ ಅಷ್ಟೊಂದ್ ಯಾಕೋ ಈ ಸಲ ಬರ್ಡೇ ಮಾಡೋ ಮನಸ್ಸಿಲ್ಲ ಅಂದ. ಬಟ್ ಆದ್ರೆ ನಮ್ ಖುಷಿಗೆ ಕೇಕ್ ಇರ್ಲಾರ್ದ ವಿತೌಟ್ ಕೇಕ್ ಬರ್ಡೇ ಆಗಂಗಿಲ್ಲ, ಸರಿ ಅನ್ಸಲ್ಲ, ಒಂದ್ ಸಣ್ಣ ತಗೊಂಬರೋಣ ಅಂತ ಹೇಳೀನಿ. ಹೋಗಿ ಜಳಕ ಮಾಡುವ ಬರ್ರಿ. ಇವಾಗ ವಾಸ್ಕೋ ಹೊಂಟಿ ನೋಡ್ರಿ, ರೆಡಿ ಆಯ್ತು. ಆ ಬಟ್ಟೆ ಬಾಯ್ ನೋಡ್ರಿ ಇಲ್ಲಿ ಕುತ್ಕೊಂಡನ. ಇವ್ನಿಗೆ ಅರ್ಬಿ shopping ಮಾಡ್ಬೇಕು. ಅವೊಬ್ಬ ಜಿಗದ ಅಲ್ಲಿ ಹೊರಗ, ಇವ್ರೊಬ್ರು ಇಲ್ಲಿ ಕುಂತಾರ. ಇವ್ರ ಅಷ್ಟನ್ನ ಕರ್ಕೊಂಡು ಸುತ್ತಾಡ್ ಬರಾಟಿಗೆ ನನ್ ಸಗಲಿ ಒಂದ್ ರೌಂಡ್ ಸುತ್ತಾಕ್ ಬಿಡುತ್ತ. ಅಲ್ಲಿಂದ ಸುತ್ತಾಕಿ ವಾಪಸ್ ಮನಿಗ್ ಬಂದ್ರ ಬೆಟ್ರ್. ಯಾಕಂದ್ರ ಮನಿಗ್ ಬಂದ ತಕ್ಷಣ ಮತ್ ಬಡ್ಡೆ ಅಡಿಗಿ. ಆ, ಇನ್ನೊಂದ್ ಮರ್ತಿದ್ದೆ, ಆ ಬಡ್ಡೆ ಬಾಯಿ ಊಟಕ್ಕೆ ಏನ್ ಗೊತ್ತಿಲ್ಲ, ಇವನಿಗೆ ರೈಸ್ ಅಂದ್ರ ಫುಲ್ ಇಷ್ಟ. ರೈಸ್ ಐಟಮ್ ಏನ್ ಮಾಡಿದ್ರೆ ಇಷ್ಟ. ಬಟ್ ಈ ಸಲ ಏನು ಲಿಸ್ಟ್ ಕೊಟ್ಟಿಲ್ಲ, ಯಾಕಂದ್ರ ಬರೋದ ಗಡಬಡಿ ಮಾಡಿ ಬಂದ ನೋಡ್ರಿ. ಏ ಊಟಕ್ಕೆ ಏನ್ ಮಾಡೋದು ಪುಟ್ಟ?
ರೈಸ್ ಪನ್ನೀರ್.
ರೈ ಅಷ್ಟೇ ಸಾಕಲ್ಲ?
ರೈಸ್ ಪನ್ನೀರ್ ಬಾಜಿ ಮಾಡ್ಬೇಕಂತ್ರಿ ಇವಾಗ ಸಾಕಂತ. ಆ ಬಿರಿಯಾನಿ ಇರ್ಲಾರ್ದ ಅವ್ನ್ ಬರ್ಡೇ ಮಾಡಿದ್ದ ಇಲ್ಲಿ ತನ ಇಲ್ಲ, ಯಾಕಂದ್ರ ಅವ್ನಿಗೆ ಬಿರಿಯಾನಿ ಅಂದ್ರೆ ಬಾಳ ಇಷ್ಟ ಆಗತ್ತ. ಆ ಹಂಗಾಗಿ ಯಾವಾಗ ನೋಡಿದ್ರ ಅವ್ನ ಜಾಸ್ತಿ ಕೇಳೋದಿಲ್ಲ, ಜಾಸ್ತಿ ಅಂದ್ರ ಬಿರಿಯಾನಿನ ಮಾಡ್ತೀವಿ. ಆ ಇವತ್ತ ಫುಲ್ ಬಟ್ಟಿ shopping ಮಾಡ್ಕೊಂಡ್ ಬಂದು ಹೊಳ್ಳಿ ಬಂದು ಬಿರಿಯಾನಿ ಮಾಡೋಟಿಗೆ ನನ್ ತಲಿ ಫುಲ್ ತಿರುಗಿ ಹೋಗ್ಬಿಡುತ್ತ. ಪುಣ್ಯ ಬೆಟ್ರ್, ಬಟ್ ಆದ್ರ ಅವ್ನ ಬಾಯಿಲೆ ಕೇಳಿದ್ರ ಆಯ್ತು ಅನ್ಕೊಂಡು ಕೇಳಿದೆ. ಅವ್ನಿಗೆ ಪನ್ನೀರ್ ಅಂದ್ರನು ಫುಲ್ ಇಷ್ಟ ಆಗತ್ತ, ಹಂಗಾಗಿ ರೈಸ್ ಪನ್ನೀರ್ ಅಂತೇಳಿ ಮಾಡಂದ. ಹಂಗಾಗಿ ಇವ್ನ್ ಕರ್ಕೊಂಡ್ ಹೋಗೋ ಹೊತ್ತಿಗೆ ಇರೋದ ನಾಲ್ಕ್ ಜನ ಅದೀವಿ, ಹೊಸ್ರು ಹೋಗ್ಬಿಟ್ರ shopping ಆಗತ್ತ, ಮತ್ ಮನ್ಯಾಗ ಒಬ್ರು ಅಲ್ಲೊಬ್ರು ಇಲ್ಲೊಬ್ರು ಅನ್ನೋದ್ ಬೇಡ ಅಂತೇಳಿ ಎಲ್ಲಾರು ಹೊಂಟಿವಿ. ಬರ್ರಿ ಇವಾಗ ವಾಸ್ಕೋ ಹೋಗುನು. ಆಶಸ್ ಏನ ಈ ಉರಿ ಉರಿ ಬಿಸಿಲೊಳಗ ವಾಸ್ಕೋ shopping ಒಳಗ ಅವಾಗಿಂದ ಹೇಳಾತಿನ ವಾಸ್ಕೋ ಹೋಗುನು ವಾಸ್ಕೋ ಹೋಗುನು ವಾಸ್ಕೋ ಹೋಗುನು ವಾಸ್ಕೋ ಹೋಗುನು. ಇಲ್ಲಿಂದನೇ ಹೇಳಾಕತ್ತಿಲ್ಲ, ಇಲ್ಲಿಂದನೇ ಮ್ಯಾಕ್ ಹೇಳಾಕತ್ತಿಲ್ಲ.
ನಡ್ ನಡ್ ನಡ್ರಿ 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 ನಡ್ರಿ
ಜಸ್ಟ್ ನಾನ ಒಬ್ಬೇಕೇನ ನಾನ ಒಬ್ಬೇಕೇನ ಈಗ ಜಸ್ಟ್ ರೆಡಿ ಆಗಿ ಹೊಕ್ಕಿನಿ. ಇವ್ರು ಬರ್ಲಿ ಬಿಡ್ಲಿ, ನಾನಂತ್ರ ಹೊಕ್ಕಿನಿ. ಯಾಕಂದ್ರ ಅದ್ರೊಳಗ ತಾಯಿಗೆ ಮಕ್ಕಳ ಬರ್ಡೇಕಿಂತ ಖುಷಿ ಏನೇ ಇರಂಗಿಲ್ಲ. ಅದ್ರೊಳಗ ನನಗಂತ್ರ ನನ್ ಮಕ್ಕಳ ಬರ್ಡೇ ಬಂದ್ರ ಒಂದ್ ರೀತಿ ದೊಡ್ಡ ಒಂದ್ ಸೆಲೆಬ್ರೇಷನ್, ಏನ್ ಲಗ್ನ ಮಾಡಿದ್ರಷ್ಟು ಖುಷಿಯಾಗಿರುತ್ತ. ಅಜಯ್ ಬಾಯಲ್ ಹೊರಗ, ನಾನು ಎಲ್ಲಿವರೆಗೂ ಕ್ಯಾಮ್ರಾ ಆಫ್ ಮಾಡಲ್ಲ ಅಲ್ಲಿವರೆಗೂ ಹೊರಗ್ ಬರಂಗಿಲ್ಲ. ಇವಾಗ ಬಾಯಲ್ ಹೊರಗ ನಡಿ ಹೋಗೋಣ ಬಾಯಲ್ಲಿ. ಇಲ್ಲಿ ಏನೋ ಹತ್ತೈತ್ ನೋಡಿ ಕ್ಯಾಮ್ರಾ ಬಂದ್ ನೋಡ್. ಇವನಿಗೆ ಆ ಕ್ಯಾಮ್ರಾಕರ್ ಏನಾಗುತ್ತೋ ಗೊತ್ತಿಲ್ಲ. ಮೊಬೈಲ್ ಆಫ್ ಮಾಡಿದ್ರ ಜಂಪ್ ಮಾಡ್ಬಿಟ್ಟಿರ್ತಾನ, ವಾಪಸ್ ಇದು ಆನ್ ಮಾಡಿದ್ರ ಮೊಬೈಲ್ ಆಫ್ ಮಾಡಿದ್ರ ವಾಪಸ್ ನನ್ ಸನಿಯಕ್ ಬಂದಿರ್ತಾನ. ನೀವ್ ನೋಡಿದ್ರಲ್ಲ, ನಾನು ಆನ್ ಮಾಡಿದೆ ಆಫ್ ಮಾಡಿ ಅನ್ಕೊಂಡ್ ಒಳಗ್ ಬಂದಿದ್ದ, ಆನ್ ಇತ್ತ ಅಲ್ಲಿವರೆಗೂ ಅಡ್ಗೆ ಮನ್ಯಾಗ ಇದ್ದ. ಚಲ್ ನೀ ಹೊರಗ್ ಕಾಲ್ ಇಡೋವರೆಗೂ ನಾ ಮೊಬೈಲ್ ಆಫ್ ಮಾಡಲ್ಲ. ಚಲ್
ನಡ್ರಿ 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 ನಡ್ರಿ.
ನಡ್ರಿ.
ಓಯ್, ಯಾಕೆ ಇಲ್ಲಿ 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 ಸಣ್ಣ ಮಗನ್ ನೋಡಿ ಇಲ್ಲಿ.
ನಾ ವಾಸ್ಕೋ ಹೋಗುವಾಗ ನೋಡ್ರಿ, ರಸ್ತೆ ಒಳಗ್ ಹೋಗುವಾಗ ಟ್ರೈನ್ ಹೊಂಟಿತ್ತು. ಸೊ ಟ್ರೈನ್ ಹೋಗುವಾಗ ಚಂದ ಕಾಣಿಸ್ತಂತೆ ಒಂಚೂರು ವಿಡಿಯೋ ಮಾಡ್ಕೊಂಡೆ. ಆ ಕರೆಕ್ಟ್ ಟೈಮಿಗೆ ಬೇಕಂದ ಬೇಕಂದ್ರ ಸಿಗಲ್ಲ ಅನ್ನೋದು ಇದಕ್ಕ ನಮ್ಮ ಮನೆಯವ್ರ ಸ್ಕೂಟಿ ಇವತ್ತೇ ಕೈ ಕೊಟ್ಟಿತ್ ನೋಡ್ರಿ. ಹಂಗಾಗಿ ಆ ಬಸ್ಸಿಗೆ ಹೋಗ್ತೀವಿ ಅಂತೇಳಿ ಬಂದ್ವಿ. ಯಾಕಂದ್ರ ಹ್ಮ್ ಅವ್ರು ಸ್ಕೂಟಿ ರಿಪೇರಿಗ್ ಬಿಟ್ಟು ವಾಪಸ್ ತಗೊಂಬರಟ್ಟಿಗೆ ಒಂದ್ ಗಂಟೆಗೆ ಏನೋ ಕೊಡ್ತೀನಿ ಅಂತ ಹೇಳಿದ್ನಂತ. ಬಟ್ ಗಡಬಡ ಒಳಗ ಅರ್ಜೆಂಟ್ ಮಾಡೋದೇನ್ ಬೇಕಾಗಿಲ್ಲ, ಯಾಕಂದ್ರ ಬಸ್ ಇಲ್ಲಿ ಹತ್ತ್ ನಿಮಿಷಕ್ ಒಂದ್ ಬಸ್ ಅದಾವ ವಾಸ್ಕೋಕ. ಹಂಗಾಗಿ ಬಸ್ಸಿಗೆ ಆರಾಮ್ ಐತಲ್ಲ, ಅನುಕೂಲ ಐತ್ ಅನ್ಕೊಂಡ್ ಬಸ್ಸಿಗೆ ಹೋಗ್ತೀವಿ ಅಂದೆ. ಹಂಗಾದ್ರ ಅವ್ರು ಹೇಳಿದ್ರು ನೀವ್ ಮುಂದ್ ಹೋಗ್ರಿ, ಬಾಳ್ ಬಿಸಿಲಾಗತ್ತಲ್ಲ, ನಾ ಗಾಡಿ ತಗೊಂಡ್ ಬರ್ತೀನಿ, ಯಾಕಂದ್ರ ಆ ಮತ್ತ ಅಡ್ಡಾಡೋದಲ್ದ ಕೈಯಾಗ ಬ್ಯಾಗ್ ಹಿಡ್ಕೊಂಡ್ ಅಡ್ಡಾಡೋದ್ ಬಾಳ್ ಕಷ್ಟ. ಅಟ್ಲೀಸ್ಟ್ ಬ್ಯಾಗ್ನ್ಯಾಗ ಬ್ಯಾಗ್ ಎಲ್ಲಾ ಸ್ಕೂಟಿ ಒಳಗಾರ ಕುಂದಿರ್ತಾವ, ನಾ ಆಮೇಲೆ ಬರ್ತೀನಿ ಹೋಗ್ರಿ ಅಂದ್ರು. ಸೊ ಹಂಗಾಗಿ ನಾನು ನಮ್ಮಿಬ್ರು ಹೀರೋ ಕರ್ಕೊಂಡ್ ಹೊಂಟಿ ನೋಡ್ರಿ. ಇವಾಗ ಜಸ್ಟ್ ಹೊಂಟಿದ್ದು ಸಾಯಿಬಾಬನ್ ಕಡೆ ಹೊಂಟಿವಿ. ಆ ಅವನ್ ಬರ್ಡೇ ಬಂದು ಥರ್ಸ್ಡೇ ಬಂದಿತ್ತು. ಬಟ್ ನಾನ್ ಈ ಲಾಗ್ನ ಎರಡ್ ದಿನ ಲೇಟ್ ಆಗಿ ಹಾಕಾಕತ್ತೀನಿ. ಯಾಕಂದ್ರ ಆ ನೀವ್ ನೋಡಿದ್ರಲ್ಲ ಹಿಂದಿನ ಲಾಗ್ ಒಳಗ ಬಸವ ಜಯಂತಿ ಇತ್ತು. ಸೊ ಬಸವ ಜಯಂತಿ ಅಂದಾಗ ಎಲ್ಲಾರ್ಗಿ ಒಂದ್ ಖುಷಿ ನೋಡ್ರಿ. ಹಂಗಾಗಿ ಆ ಬರ್ಡೇ ಲಾಗ ಲೇಟ್ ಆಗಿ ಹಾಕಿದ್ರ ಆತು.
ಆ, ಮೊದಲ್ ದೇವ್ರ ಯಾವ್ದಕ್ಕಾದ್ರೂ ಮೊದಲ್ ಏನೈತ್ ನೋಡ್ರಿ, ನಮ್ ಕಡೆ ದ- ಮೊದಲ ದೇವ್ರಿನ ಆದ್ಯತೆ ಬಂದು ದೇವ್ರಿಗಿರುತ್ತ. ಸೊ ಹಂಗಾಗಿ ಮೊದಲ ಆ ಬಸವ ಜಯಂತಿ ಲಾಗ್ ಹಾಕಿದ್ಮೇಲೆ ನೆಕ್ಸ್ಟ್ ಬರ್ಡೇ ಲಾಗ್ನ ಹಾಕಕತ್ತೀನಿ. ಇದು ಬಂದು ಥರ್ಸ್ಡೇದು, ಬಟ್ ಹಾಕೋದು ಸ್ಯಾಟರ್ಡೇ ಇಂದ ಹಾಕಕತ್ತೀನಿ. ಆ ಇಲ್ಲಿ ಬಂದು ನೋಡ್ರಿ ಸ್ವೀಟ್ ತಗೊಳಕತ್ತೀವಿ. ಆ ಸಾಯಿಬಾಬಾಗ ಸ್ವೀಟ್ ಅಂದ ತಕ್ಷಣ ಬರ್ಡೇ ಅನ್ಬೇಡ್ರಿ, ಯಾಕಂದ್ರ ಆ ಮೊದಲ ಸಾಯಿಬಾಬಾಗ್ ಹೋಗ್ಬಿಟ್ಟು ಸಾಯಿಬಾಬಾಗ ಒಂಚೂರು ಸ್ವೀಟ್ನ ಕೊಟ್ಟು ಆ ನಮಸ್ಕಾರ ಮಾಡ್ಕೊಂಬಂದ್ರ ಆಮೇಲೆ ಉಳ್ದಿರೋ shopping ಅದೆಲ್ಲ ಮಾಡಕ್ ಒಂಥರ ಮನಸ್ಸು ಸಮಾಧಾನ ಇರುತ್ತೆ ನೋಡ್ರಿ. ಹಂಗಾಗಿ ಸ್ವಲ್ಪ ಇಲ್ಲಿ ನನ್ನ ಮಗ ಏನೈತ್ಲ ಪೇಡೆ ತಗೊಂಡ ತಗೊಂಡು ಇವಾಗ ಏನಿದ್ರು ಸೀದಾ ಡೈರೆಕ್ಟ್ ಸಾಯಿಬಾಬಾಗ ಹೋಗೋನು. ಸಾಯಿಬಾಬಾಗ ದರ್ಶನ ಮಾಡ್ತಾ ಮಾಡ್ತಾ ಏನೈತ್ ನೋಡ್ರಿ, ನೀವು ನಮ್ಮ ಜೊತೆನ ಸಾಯಿಬಾಬಾನ ದರ್ಶನ ಮಾಡ್ಕೊರಿ. ಥರ್ಸ್ಡೇ ಬಂದಿದ್ದಕ್ಕ ಸಾಯಿಬಾಬಾನ ವಾರ ಇರೋದಕ್ಕ ಆ ಮತ್ತೆ ಏನೈತ್ಲ ಎರಡು ಹೇಳಿ ಜೋಡಿಸ್ದಂಗ ಆಯ್ತು ನೋಡ್ರಿ. ಹಂಗಾಗಿ ಇಲ್ಲೇ ವಾಸ್ಕೋ ಸಾಯಿಬಾಬಾಗ್ ಬಂದಿದ್ದೀವಿ ನಾವು.
पैसा दो क्या?
ಎತ್ತು ಹೋಗಿ.
ನೀವು ಹೋಗಿ ಕೊಡಲ್ ದೇವ್ರಿಗೆ ಹೋಗ್.
ಅಲ್ಲಿ ಪುಟ್ ನೀನು ತಗೊಂಡು ಹೋಗು ಅವ್ನು ಕೂಡ.
ದರ್ಶನ ಮಾಡ್ಕೊಂಡ್ರಿ ಅನ್ಕೋತೀನಿ ನೋಡ್ರಿ. ಇಲ್ಲಿ ವಾಸ್ಕೋ ಸಾಯಿಬಾಬಾ ವಿಶೇಷ ಏನಂದ್ರ ಇಲ್ಲಿ ಪ್ರತಿ ಗುರುವಾರನು ನೋಡ್ರಿ ವಿಶೇಷವಾಗಿ ಪೂಜೆ ಇರುತ್ತ. ಬಟ್ ಪ್ರತಿ ಗುರುವಾರನು ನೈಟ್ ಏನೈತ್ ನೋಡ್ರಿ ಇಲ್ಲಿ ಪ್ರಸಾದನ ಇಟ್ಟಿರ್ತಾರ. ಅಂದ್ರೆ ರಾತ್ರಿ ನಾವು ಒಂದೊಂದ್ಸರಿ ಯಾವಾಗಾದ್ರೂ ವಾಸ್ಕೋ ಬಂದಾಗ ಪ್ರಸಾದ ತಿನ್ಕೊಂಡ್ ಹೋಗಿರ್ತೀವಿ.
ಪಜ್ಜು ಎಲ್ಲೋದ?
ಬಟ್ ಇವತ್ ಬಡ್ಡೆ ದಿನ ನೋಡ್ರಿ, ಹಂಗಾಗಿ ಆ
ಪಜ್ಜು ಎಲ್ಲೋದ?
ಅಲ್ಲೇ
ಜಸ್ಟ್
ಪಜ್ಜು ಎಲ್ಲೋದ? ಅಲ್ಲಿ ಒಂದ್ ಒಂದ್ ಎರಡು ತಕೊಂಡು ಅಲ್ಲಿ ಪ್ರಸಾದ ಕೊಟ್ಬಿಡ ಅದನ್ನ, ಹೌದಿಲ್ಲ?
ಅವ್ರು ತಕೊಂಡಾರ ಅನ್ಸುತ್ತ.
ಹಾ, ತಕೊಂಡಲ್ಲ ಸಾಕ, ಇರ್ಲಿ ಮನೆಗೆ ಹೋಯಕ.
ತಕೊಂಡಾರ, ಇದು ಪ್ರಸಾದ ಕೊಡ್ತಾವ್ರು.
ಹ್ಮ್, ಪ್ರಸಾದ
ಪೇಡೇನಾದ ಒಂದು
ಅದ್ರಾಗ ಸ್ವೀಟ್ ಐತಲ್ಲ, ಅದಕ್ಕ ನಾನು.
ಬರೀ ಇವಾಗ ಒಂಚೂರ್ ಏನೈತ್ ನೋಡ್ರಿ ತೀರ್ಥ ಪ್ರಸಾದ ಅಂತೇಳಿ ತಗೊಂಡು, ಯಾಕಂದ್ರೆ ಇನ್ನೂ ನಮ್ಮ ಮನೆಯವ್ರು ಬಂದಿಲ್ಲ, ನಮ್ಗೆಲ್ಲ ಏನೈತ್ಲ ದರ್ಶನ ಆಯ್ತು. ಅವ್ರು ಬರೋ ಸಲುವಾಗಿ ಈಗ ಒಂಚೂರು ವೇಟ್ ಮಾಡ್ಬೇಕು.
ಅಡಿಗೆ ಒಳಗೆ ಹೆಂಗ್ ಇಟ್ಟಿದ್ರು ತಂದು ಕುಂದ್ರದಾಗ ಹೋಗ್ಬಿಡಮ್ ಬರ್ರಿ.
ಅಲ್ಲಿವರೆಗೂ ಏನೈತಲ್ಲ ಪ್ರಸಾದ ತಿನ್ನೋದು ನಾವು.
ಪಾಪ ಬರ್ಬೇಕಲ್ಲ.
ಬರ್ತಾನ ಬಂದಿಂದ ಹೋಗ.
ಇಲ್ಲ, ನಂಗ ಸ್ವಲ್ಪ ಬೇಜಾರಂತ ತಿನ್ನಕ.
ನಾಳೆ ಎಲ್ಲ ಹೋತದ.
ತಲೆ ನೀರು ಹಾಳಂದ್ರ ಬಿಚ್.
ಸುಮ್ ಒಂದ್ ಸ್ವಲ್ಪ ಅಲ್ಲಿ ಕೈ ತಕೊಂಡ್ ನೋಡ್ರಿ, ಹಂಗಾಗಿ ಹೇಳಾಕತ್ತೀವಿ ಬೈದ್ಗಿದಾರಂತೆ ಗುಡಿ ಸೈಡ್. ಬಟ್ ಅಲ್ಲಿ ಒಂಚೂರು ಏನೈತಲ್ಲ ಆ ಇದು ರೋಡ್ ಇದ್ದಿದ್ದಿಲ್ಲ, ಸೈಡಿಗೆ ಇತ್ತ, ಹಂಗಾಗಿ ಕೈ ತಕೊಂಡ್ವಿ.
ಹ್ಮ್, ಇದನ್ ಮುಚ್ಚಿನ ಹಾಕ್ರಿ ಮೊದಲು. ಎಲ್ಲಾರ ಹಾಕಿದ್ದೆ ಅಲ್ಲೈತ್ ನೋಡ್.
ಅಂದ್ರೇನ?
ಇಲ್ಲ ಹೋಗ, ಮತ್ ಮ್ಯಾಗ ಹತ್ಬೇಕಲ್ಲ ನಿಮ್ದು.
ಅಲ್ಲಿ ನಿಂದ್ರ ಮಾನ.
ಪುಟ್ಟಂದು ಕಂಪ್ಯೂಟರ್ ಕ್ಲಾಸ್ ಇಲ್ಲೇ ವಾಸ್ಕೋದಾಗಿತ್ತು ನೋಡ್ರಿ. ಅವ್ನ ಕ್ಲಾಸ್ ಕಂಪ್ಲೀಟ್ ಆಗಿ ಮುಗೀತು. ಜಸ್ಟ್ ಊರಿಗೆ ಹೋಗಿದ್ನಲ್ಲ ಆವಾಗ ಮುಗ್ದಿತ್ತು, ಸರ್ಟಿಫಿಕೇಟ್ ತೊಗೊಂಡಿದ್ದಿಲ್ಲ. ಹಂಗಾಗಿ ನಾವು ಇಲ್ಲೊಂದು ಸೈಡ್ ನೆರಳಿಗೆ ನಿಂತ್ಕೊಂಡಿದ್ವಿ. ಹೋಗಿ ಸರ್ಟಿಫಿಕೇಟ್ ತೊಗೊಂಬಂದ. ಕಂಪ್ಯೂಟರ್ ಏನೈತಲ್ಲ ಕಂಪ್ಲೀಟ್ ಆಯ್ತು ನೋಡ್ರಿ. ಒಂದು ಒಂದು ವರ್ಷ ಗಂಟ್ಲೆ ಆಗಿತ್ತು ಅಡ್ಡಾಡೋದು. ಒಂಥರ ಎಕ್ಸಾಮ್ ಬರ್ದು ರಿಜೆಕ್ಟ್ ಹೆಂಗೆ ಹಂಗೆ ಸರ್ಟಿಫಿಕೇಟ್ ಸಿಕ್ಕ ತಕ್ಷಣ ಬಂದಾಗ ಅದು ಒಂದು ಕೆಲಸ ಆಯ್ತು ಅಂತೇಳಿ ಮುಗೀತು. ಇವಾಗ ಏನೈತಲ್ಲ ಬಟ್ಟೆ ಶಾಪಿಂಗಿಗೆ ಹೋಗುನು. ಅದಕ್ಕಿಂತ ಮೊದಲು ಹೋಗ್ಕೊಂತಾನೆ ನೋಡ್ರಿ ಬರ್ಡೇ ಸಾಮಾನು ಒಂಚೂರು ತೊಗೊಳೋದಿತ್ತು. ಈ ರೀತಿ ಬರ್ಡೇ ಸಾಮಾನ ಒಂದು ಎರಡು ಬಲೂನ್ ಆದ್ರೂ ತೊಗೊಂಡಾಗ ಸಮಾಧಾನ ಆಕ್ಕಿರುತ್ತೆ ಎಷ್ಟು ಮನ್ಯಾಗಿದ್ರು. ಹಂಗಾಗಿ ಭಾಳ ಏನು ತೊಗೊಂಡಿಲ್ಲ, ಸ್ವಲ್ಪ ಸ್ವಲ್ಪ ತೊಗೊಂಡ್ವಿ. ತೊಗೊಂಡು ಜಸ್ಟ್ ಇಲ್ಲಿ ಅಪ್ನಾ ಬಜಾರ್ ಅಂತ ಐತೆ, ಅಲ್ಲಿ ಹೋದ್ರೆ ನಮಗೆ ಒಂದು ಸೈಡ್ ಇಲ್ಲ ಇನ್ನೊಂದು ಸೈಡ್ ಅಂತೇಳಿ ಭಾಳ ಅದಾವು. ಅಂದಾಜಿಗೆ ಒಂದು ತರ್ಟಿ ಇಪ್ಪತ್ತು ಮೂವತ್ತಷ್ಟು ಅಂಗಡಿ ಅದಾವೇನು ಗೊತ್ತಿಲ್ಲ. ಯಾಕಂದ್ರೆ ಅಲ್ಲಿ ಒಂದು ರಿಪೀಟ್ ರಿಪೀಟ್ ಬೇರೆ ಕಡೆನೂ ಇಲ್ಲಿ ಇಷ್ಟ ಆಗಿಲ್ಲ ಅಂದ್ರೆ ಮತ್ತೊಂದು ಕಡೆ ತೊಗೋಬೋದು ನೋಡ್ರಿ. ಅಂಗಡಿ ಒಳಗೆ ಏನಾಗತ್ತೆ ಅಂದ್ರೆ ಶಾಪ್ ಒಳಗೆ ನಮಗೆ ಇಂಥದ್ದೇ ಬೇಕಂತ ಅಡ್ಡಾಡೋದಾಗತ್ತ.
कलर में अच्छा और कलर नहीं है,
ಬಟ್ ಇಲ್ಲಿ ಯಾರು ಕಣ್ಣಿಗೆ ನೋಡ್ದಂತ ತಗೋತಾರಂತೆ ಇಲ್ಲೇ ಬಂದ್ವಿ
blue, dark blue, light
डार्क ब्लू उतना चलता नहीं,
ತಗೊಳಕಂತೇಳಿ. इसमें ब्लू आता नहीं क्या? गया बार भी नहीं मिला था उनको लेने का टाइम भी.
बहुत कम आता है, बहुत कम आता है। वो क्यों नहीं आता है? वो कपड़ा जो है ना, वो कलर उस पर बराबर नहीं।
thirty four वाला में दिखाओ,
थर्टी फोर मतलब आएगा नहीं, जांग पे टाइट हो जाएगा आपको थाइस पे।
नहीं आएगा। हम्म
मेन उधर है, इधर का एडजस्टमेंट करने को होता है, उधर करने को नहीं होएगा।
ये कलर नहीं रे, अच्छा नहीं लगता है ये, बहुत लाइट है ना कलर.
इसे जास्ती मैच हो जाता है
ये कपड़ा धुलने के बाद थोड़ा चढ़ता है, छोटा होता है हल्का।
अर्जुन सेम ತಗೊಂಬಿಡಲ್ಲ ನೀನು कलर. वो उसका सेम है ना वो कलर?
वो वाला ही कलर दिखाओ, आपका हाथ में देखो,
नहीं नहीं, आपका हाथ में है ना वो कलर,
ये वाला
सेम है ना?
वो कलर है ना.
थोड़ा लाइट डार्क का फर्क रहता है।
हम्म, थोड़ा लाइट है
ये सब कलर अच्छा है, लेटेस्ट कलर है वो।
वो.
यहाँ जो ज़्यादा चलता है वही कलर ज़्यादा आता है ऐसा।
ಸ್ವಲ್ಪ ವೈಟ್ ಐತೆ ಅವನಕ್ಕಿಂತ.
कितना दो चाहिए था?
नहीं एक ही
नहीं नहीं ಕಿಚ್ಚೆ.
नहीं लेना तो ये ले लो, नहीं तो फिर वो ले लो, वो भी कलर अच्छा है।
और ಏನು ತಗೋ.
ಇದ್ರಾಗ ನಿಂಗೆ ಯಾವ್ದು ಪಸಂದ್ ಆಗೈತಿ ಮೊದ್ಲು? ಇದೇ ನಂಗೆ ಇದು ಹೊಲಸಾಗತ್ತೆ ಬ್ಯಾಡ ಅನ್ಸುತ್ತೆ ಇದು ಕಲರ್.
ये वाला ले,
ಹ್ಞೂ ಭಾಳ ಹೊಲಸಾಗತ್ತೆ.
ಹ್ಞೂ ಅದನ್ನ ಅದನ್ನ ತಗೋ,
ಏನೇ
ये ज़्यादा
ಯಾವ್ದ್ರಾಗ ಒಂದು
ಇದನ್ನ
लाइट हो जाएगा।
ಅದರ ಅದರ ಹ್ಞೂ
ಇದು ಇದಾ ಇದು ತಗೋ.
ಇದನ್ನ
ಆ್ಯಕ್ಚುಲಿ ನೋಡಿದ್ರೆ ಇದು ಸ್ವಲ್ಪ ಚಲೋ ಐತಿ, ಅದು ಸ್ವಲ್ಪ ಲೈಟ್ ಐತಿ.
ಇದು
और क्या जी,
ಬಿಚ್ಚಿ ನೋಡು, ನಿಂಗೆ ಪ್ಯಾಂಟ್ ಬೇಕನ್ಪ.
ಹೋಲಪ್ಪ, ನಮಗೆ ಪ್ಯಾಂಟ್ ಗಿಂಟ್ ನಕಾರಪ್ಪ, ಶರ್ಟ್ ನಕ ಪ್ಯಾಂಟ್ ನಕ
ಸೈಜ್ ನೋಡಿ ಹಿಡೋದು ಉದ್ದಕ್ಕೆ ಪದ್ದಕ್ಕೆ ಕಟ್ ಮಾಡ್ಸಕ್ಕೆ ಬರಲಿ ಇವು ಮತ್ತೆ.
ಕಟ್ ಮಾಡ್ಸಕ್ಕೆ ಬರ್ತದೆ.
ಅಂಕ ನೋಡಿ ಹಿಡೋದು. ಹೈಟು ಕಮ್ಮಿ ಸಿಗ್ತಾವನ ಕೇಳಲ್ಲ.
ಅಷ್ಟು ನಡೀತಾವ ಅಲ್ಲೇ ಮಡ್ಚಿದ.
ಹ್ಞೂ ಹೈಟ್ ಕಮ್ಮಿ ಸಿಗ್ತಾವನ.
ಹಾಂ थोड़ा लंबा में है इंदा छोटा नहीं ಆಟ ಬರ್ತಾವು ಹೆಂಗ್ ಹೆಂಗ್ ಇದೆ ಇರ್ತಾವ.
लेंथ एक ही आता है उसमें, लेकिन कुछ करने की जरूरत नहीं है।
ಹಾಂ
जब पहनोगे ना एक दो बार, जब ये इसका वॉशिंग होएगा ना तो ये कपड़ा थोड़ा चढ़ता है, वो
ये देख उसका पैंट देख
नहीं अभी
छोटा होता है।
कैसा है।
ये देख.
वो मैं देखा, वो वो इधर का ही पैंट है, बस उसको कटा के छोटा करा है वो।
हाँ, कौन सा भी लिया तो कट करने का भी,
हम्म वो उसका माँ सिलाई करता है घर पे।
हाँ
इसलिए मैं बोल रही कट करने के नहीं होता है ना.
करके ले। नहीं नहीं नहीं, ये कट कर सकते हैं, आपके ऊपर है।
नहीं वो बाद में ये दिया है ना इलास्टिक, इसीलिए.
नैरो करके ये इसको ज्वाइंट मार सकते हो, उसमें आता है ज्वाइंट करने का ऑप्शन,
हाँ.
ये तुम बोल के गलती कर दिया।
लेकिन क्या करने की जरूरत नहीं पड़ेगा आपको। पहनोगे ना ये एडजस्ट होता है उसमें, समझे ना?
हाँ तुम बोल के गलती कर दिया, कट काट के लगाने के लिए होता बोल के गलती कर दिया
ये कट करने की, हाँ नहीं, वो आपके ऊपर है, लगा भी सकते हैं, नहीं भी लगा सकते, लेकिन करने का नहीं।
उसको।
ये पैंट क्या है ना, थोड़ा लॉन्ग, थोड़ा फूका फूका रहना मांगता है, एकदम स्ट्रेट रहे ना तो वो अच्छा दिखता नहीं।
हम्म
और क्या दूँ?
ಅಲ್ಲೈತೆ ನೋಡಿ, ನೀವು ನೋಡೋದು
ಬೇಡ. ಇಂತ ತಗೋತೀನಿ ನೀನು?
ತಗೋತೇನೆ ನೋಡ್ಬಾ ಹಂಗೆ.
ತೆಗಿ ಅಂಗಿ ತೆಗಿ.
ತೆಗಿಯಲ್ಲ ಅದು ಮಡಿಕೆದು.
ಚಂದ ಐತಿ ನೋಡು.
ಅದೇ ಹೆಂಗ ಪೂರ ಐತೇನ್ ಕೈ?
ಏನ್ ರೇಟ್ ಅಂತೀವಿ? ಅದ
ತೆಗಿ ನೋಡಮ್, ತೆಗಿ ಒಮ್ಮೆ.
ಏ ಬ್ಯಾಡ್ದಲ್ಲಿ, ಯಾವ ತೆಗೆದು ತೋರ್ತಾರ.
ತೆಗಿ, ಮಾಡಿಸ್ತಾನಲ್ಲ ಮತ್ತೇನು.
ನೀ ಏನ್ ಟಿ ಶರ್ಟ್ ಅಂತ ಶರ್ಟ್ ಅಂತ?
ನಾನ್ ನೋಡ್ತೇನೆ ಯಾವ ಚಲೋ ಅದ.
ವೈಟ್ ವಾಲ ಮೇ
ಲೇ ಬಿದ್ದುಲೇ ಎತ್ತ ಬಾ.
ಈ ಬಟ್ಟೆ ಖರೀದಿ ಮಾಡಕ್ಕೆ ಹೋದಾಗ ನಿಮಗೆ ಹೆಂಗೆ ಅನ್ಸುತ್ತೆ ಅಂತ ನಂಗೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಅಂದ್ರೆ ಹುಡುಗರು ಜಲ್ದಿ ಆಗ್ತಾವ, ಹುಡುಗಿಯರು ಬಟ್ಟೆ ಸೆಲೆಕ್ಟ್ ಮಾಡೋದು ಜಲ್ದಿ ಆಗ್ತಾವ ಅಂತೇಳಿ. ಬಟ್ ನನಗಂತ್ರ ಸಾಕು ಸಾಕಾಗಿ ಹೋಗಿರತ್ತೀರಿ, ಸೆಲೆಕ್ಟ್ ಆಗತ್ತೆ. ಫೈನಲಿ ತೊಗೊಂಡ್ರು ಬಟ್ಟೆ. ತೊಗೊಂಡ್ಮೇಲೆ ಎಲ್ಲ ಮುಗಿಸಿ ಬಟ್ಟೆ ಖರೀದಿ ಮಾಡಕ್ಕನ ಒದ್ದಾಡ್ಬಿಡ್ತಾರ. ಸುಸ್ತಾಗಿ ಬಂದು ಸ್ವಲ್ಪ ಹೋಟೆಲ್ಲಿಗೆ ಕುಂತೀವಿ ನೋಡ್ರಿ ನಾಷ್ಟ ಮಾಡಾಕ ಅಂತೇಳಿ. ಮೊದಲೇ ಲೇಟಾಗಿ ಬಂದ್ವಿ, ಹಾಗಾಗಿ ಸುತ್ತಾಗಿ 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 ಹಸು ಆಗಿತ್ತು. ಒಂಚೂರು ಏನಾದರೂ ತಿನ್ಕೊಂಡ್ರಾಯ್ತು ಅಂತೇಳಿ ಬಂದ್ವಿ. ಮಧ್ಯಾಹ್ನ ಟೈಮ್ ಆದ್ರೆ ಏನಾಯ್ತು, ನಾಷ್ಟ ತೊಗೊಂಡಾರ ಅನ್ಕೋಬೇಡ್ರಿ, ಯಾಕಂದ್ರೆ ಹೊಟ್ಟೆ ತುಂಬಕ್ಕೆ ಯಾವುದಾದ್ರೂ ಸಾಕಾಗತ್ತೆ ಅಂಥೇಳಿ. ಆದರೂ ಒಬ್ಬೊಬ್ಬರು ಒಂದೊಂದು ಥರ ಅಂಥೇಳಿ ನೋಡ್ರಿ ಇಲ್ಲೇ ತೊಗೊಂಡು ನಾನು ಪಜ್ಜು ಪೂರಿ ತೊಗೊಂಡ್ವಿ, ಪುಟ್ಟು ಅವರಪ್ಪ ಅವ್ರು ಬೇರೆ ತೊಗೊಂಡ್ರು. ಅದಾದಮೇಲೆ ಏನೂ ನಾಷ್ಟ ಮಾಡಲಿ, ಲಾಸ್ಟ್ ಒಂಚೂರು ಕೋಲ್ಡ್ ಡ್ರಿಂಕ್ಸರ ಐಸ್ ಕ್ರೀಮರ ತಿಂದಾಗ ಹೊಟ್ಟೆ ಸಮಾಧಾನ ಆಕ್ಕಿರ್ತ. ಆ ಐಸ್ ಕ್ರೀಮ್ಗೋಸ್ಕರ ಒಂಚೂರು ಹೊಟ್ಟೆ ಏನೈತಲ್ಲ ಸೈಡಿಗೆ ಖಾಲಿ ಇಟ್ಟಿರ್ತೀವಿ ನಾವು. ನಿಮಗೂ ಹಿಂಗೆ ಅನ್ಸುತ್ತನ ಲಾಸ್ಟ್ ಒಳಗೆ ಏನಾರ ಊಟ ಗೀಟ ಏನೋ ಮಾಡಿಂದು ಒಂಚೂರು ಐಸ್ ಕ್ರೀಮ್ ತಿನ್ನೋದು ರೂಢಿ ಇತ್ತಂದ್ರೆ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ನಮ್ಮ ಮನ್ಯಾಗ ಇಲ್ಲಿ ಚಹಾ ಕಾಣಿಸುತ್ತೆ ನೋಡ್ರಿ. ನೀವು ಎಷ್ಟು ಉರಿ ಉರಿ ಬಿಸಿಲ್ನಾಗ ಹೋದ್ರೂ ನಮ್ಮ ಮನೆಯವ್ರಿಗೆ ಚಹಾ ಇರ್ಲಾರ್ದ ಅವ್ರ ನಾಷ್ಟ ಊಟ ಕಂಪ್ಲೀಟ್ ಆಗಂಗಿಲ್ಲ. ಸೊ ಪೂರ್ತಿ ಎಲ್ಲ ಏನೈತಲ್ಲ ಮುಗಿಸ್ಕೊಂಡು ಹೊರಗೆ ಬಂದೀವಿ ನೋಡ್ರಿ. ಇನ್ನೇನು ಒಬ್ಬೊಬ್ರ ಕೈಯಾಗ ಒಂದೊಂದು ಲಗೇಜ್ ಇದ್ವಲ್ಲ, ಅಷ್ಟು ಏನೈತಲ್ಲ ಬೈಕ್ ಒಳಗೆ ಹಾಕಿ ಇಡಾಕತ್ತೀವಿ. ಸ್ಕೂಟಿ ಏನು ಹಾಕಿಟ್ವಿ ಅಂದ್ರೆ ಡೈರೆಕ್ಟ್ ಹೋಗಾಕ ಒಂಚೂರು ಈಜಿ ಆಗತ್ತೆ ಅಂಥೇಳಿ. ಇದು ಲಾಗ್ ಬಂದು ಹೇಳಿದ್ ನಾವು ಸುಸ್ತಾಗ್ಬಿಟ್ಟೈತಿ, ಈಗ ಒಂಚೂರು ರೆಸ್ಟ್ ಮಾಡಬೇಕು. ಇನ್ನೂ ಕಂಪ್ಲೀಟ್ ಆಗಿಲ್ಲ shopping, ಜಸ್ಟ್ ಬಟ್ಟೆ ಕಂಪ್ಲೀಟ್ ಆಯಿತು. ಆಮೇಲೆ ನಿಂತು ನೋಡ್ರಿ ಹೊಟ್ಟೆ ತುಂಬಿಸ್ಕೊಳ್ಳೋದೊಂದು ಕಂಪ್ಲೀಟ್ ಆಯಿತು. ಇದಿಷ್ಟನ್ನು ನೋಡ್ರಿ ನೆಕ್ಸ್ಟ್ ಲಾಗ್ ಬರುತ್ತೆ. ಮತ್ತು ನೆಕ್ಸ್ಟ್ ಲಾಗ್ ಒಳಗೆ ಏನು ಕಂಟಿನ್ಯೂ shopping ಐತೆ, ಇನ್ನೊಂದು ಏನೈತೆ ಅಂತ ನಾನು ಪೂರ್ತಿಯಾಗಿ ನೆಕ್ಸ್ಟ್ ಲಾಗ್ ಒಳಗೆ ಹಾಕ್ತೀನಿ.